ಇವನು ಯಾರೋ ಮರಿಯ, ಯಾವ ತರ ಪೊಲೀಸ್ ಅವನು ಈ ತರ ಓಡಿಸ್ಕೊಂಡ್ ಬಂದಲ್ಲೋ.
ನಮ್ಮೂರ್ ಕಡೆ ಬೈಕಿಗೆ ಆರ್ಸಿ ಕೇಳಿದೆ, ಇದ್ಯಾವ್ದಲ್ಲಿ ಹೆಲ್ಮೆಟ್ಟಿಗೆ ಮಂಡೆ ಬಿಸಿ ಕೆಲಸ.
ಶಿವ, ನಮ್ ಶಿವಮೊಗ್ಗದಲ್ಲಂತೂ ಇಂಥ ಪೊಲೀಸ್ನ ನೋಡಲ್ಲ ಕಣ ನಾನಂತೂ. ಹೇ, ಯಾವನ್ಲ ಅವನು?
ಯಾವಂದ್ಲೆ ಅವನ?
ನಿಮ್ ತಾತ.
ನಮ್ ತಾತನ? ಸರ್ ನೀವಾ?
ಸರ್ ನೀವಾ?
ನಾನೇ ಡಿಪಾರ್ಟ್ಮೆಂಟ್.
ಸರ್ ನೀವೇನ್ ಮಾಡ್ತೀರಿ ಇಲ್ಲಿ?
ಆ ನೀರ್ ಬಿಡ್ತಾ ಇದ್ದೆ.
ನೀರಾ?
ಕೆಳಗಡೆ ಏನ್ ನೋಡ್ತೀರೋ?
ಮಗ ಒದ್ದೆ ಆಗಿದೆ.
ಏನು?
ಕಾಲು.
ಈಗ ನಿಮ್ ಪ್ಯಾಂಟ್ ಒದ್ದೆ ಆಗ್ತದೆ.
ಯಾಕೆ ಸರ್?
RC book ಎಲ್ರೋ?
ಸರ್ ಬೈಕಿಗೆ ಆರ್ಸಿ ಕೇಳಿದ್ದೀನಿ, ಹೆಲ್ಮೆಟಿಗೂ ಆರ್ಸಿ ಬೇಕಾ ಸರ್?
ನನ್ ಮಕ್ಳ ನನ್ ಮಾತಿಗೆ ವಿರುದ್ಧವಾಗಿ ಮಾತಾಡ್ತೀರಾ? ನಾನ್ಯಾರು? SP Sangliana.
Sir ರಕ್ತ ಬರ್ತಿದೆ,
ಏನು ರಕ್ತನಾ?
ಕಾನೂನಿನ ವಿರುದ್ಧ ಕೇಸ್ ಹಾಕ್ಬಿಡ್ತೀವಿ.
ಏನಪ್ಪ ಇವನು ಕಾನೂನು ವಿರುದ್ಧ ಅಂತೆಲ್ಲ ಮಾತಾಡ್ತಾನೆ. ನನ್ನ ಅಬೇಸ್.
Just watch it.
ಏಯ್ ಮಂಜು ಬನ್ರಿ. ಅಲ್ಲ ರೀ, ಸುಮ್ಮನೆ ತಿರ್ಗಾಡ್ಕೊಂಡಿದ್ರೆ ಹೆಂಗ್ರಿ? ನಮಸ್ಕಾರ ಹೊಡೆದ್ಬಿಟ್ರೆ ಡ್ಯೂಟಿ ಮಾಡ್ದಂಗ? ಆ ಮುಂದಗಡೆ ಹೋಗ್ಬಿಟ್ಟು ಆ ಗಾಡಿ ಬರ್ತೈತಲ್ಲ, ಹೆಲ್ಮೆಟ್ಗೆ RC book ಐತೆ, ಚೆಕ್ ಮಾಡ್ರಿ. ಗಾಡಿಗಲ್ಲ, ಯಾವ್ದು ಕೇಳಿ?
Helmet helmet.
ಹಾಂ ಗೋ. ಯಾರ್ದು ಗಾಡಿ? ಗಾಡಿ ನಿಮ್ದ?
ನಮ್ಮದು ಎಲಿಮೆಂಟು ನಮ್ಮದೇ ಸರ್.
ಹೆಲ್ಮೆಟು? ಗಾಡಿ ತೊಗೊಂಡಿದ್ದೆ ಯಾವಾಗ?
ಈಗ 2012ರಲ್ಲಿ ತಗೊಂಡಿರೋದು.
ಹೆಲ್ಮೆಟು
ಎಲಿಮೆಂಟು ನಮ್ಮದೇ.
2000 ಕೊಡಿ.
12.
ಮೋಟರ್ ಸೈಕಲ್ಲು ಹೆಲ್ಮೆಟು, ಹೆಲ್ಮೆಟ್ದಲ್ಲಿ ಹೆಲ್ಮೆಟ್ ಡಾಕ್ಯುಮೆಂಟ್ಸ್ ಎಲ್ಲಿ?
ಎಲಿಮೆಂಟು ನಮ್ಮದೇ ರೀ. ಎಲಿಮೆಂಟ್ ಡಾಕ್ಯುಮೆಂಟ್ಸ್ ಎಲ್ಲ ಇದು ನಮ್ಮದೇ ರೀ.
ಅಲ್ಲ ರೀ, ಗಾಡಿ ಮೆಣ್ಸಿಗೆ ಡಾಕ್ಯುಮೆಂಟ್ಸ್ ಆಯ್ತು, ಹೆಲ್ಮೆಟ್ಸಿಗೆ ಡಾಕ್ಯುಮೆಂಟ್ಸ್ ಎಲ್ಲಿ?
ಹಾಂ, ಎಲಿಮೆಂಟ್ಸ್ ಡಾಕ್ಯುಮೆಂಟ್ ಈಗ ತಗೊಂತಾರೆ ಹೋಗಲಿ.
ಏ ಹೊಸ್ದಾಗಿ ಕಾನೂನು ಮಾಡ್ಲಿಲ್ವಾ?
ಇವಾಗ ಕಾನೂನು ಮಾಡಿದ್ರೆ ಅದು ಓ ಈಗ ಅದು ಎಲಿಮೆಂಟ್ ಕಾನೂನು ಮೇರ್ತಿದ್ರ ನೀವು ಈಗ.
ಹಾಂ, ಇನ್ನೇನು ಕೇಳಿದ್ ನಾನು?
ಹಂಗಾದ್ರೆ ಈಗ ಬಿಸಾಕ್ಬೇಕು, ಬಿಸ್ಬೇಕು, ತಗೋಬೇಕು.
ಹಾಂ ಹಾಂ, ಅದು ನಿಮ್ಮನೆ ಬರ.
ಬಿಸಾಕಿದನ್ನ ತಗೋಬೇಕು ಹಂಗಾದ್ರೆ ಈಗ ಹೊಸ್ದಾಗಿ.
ಇವಾಗ ಹಾಕೊಂಡು ಓಡಿಸಿದ್ರಾ?
ಯಾರು ಯಾರು ಇದನ್ನ ಇವಾಗ ಹಾಕೊಂಡು ಹೋಗ್ತಾ ಇದೀವಿ.
ಇವಾಗ ಇದನ್ನ ಹೋಗಂಗಿಲ್ಲ, ಡಾಕ್ಯುಮೆಂಟ್ಸ್ ತೋರಿಸ್ಬಿಟ್ಟು ಹಾಕೊಂಡು ಹೋಗಿ.
ಹಾಂ, ಓ.
ಕೊಡಿ ಡಾಕ್ಯುಮೆಂಟ್ಸ್. ನೋಡ್ರಿ, ಅದು ಸೀಜ್ ಮಾಡ್ರಿ, ಅದು ಹೆಲ್ಮೆಟ ಎತ್ಕೊಳ್ರಿ.
ನನ್ನ ಏನು ಮಾಡೋಕ್ಕಾಗಲ್ಲ ರೀ, ಏನೂ ಇಲ್ಲ. ಅಲ್ಲ, ಡಾಕ್ಯುಮೆಂಟ್ಸ್ ಇಲ್ಲ, ಗಾಡಿಗೆ ಮಾತ್ರ ಡಾಕ್ಯುಮೆಂಟ್ಸ್ ಇಕ್ಕೊಂಡವ್ರೆ, ಹೆಲ್ಮೆಟ್ಸಿಗೆ ಡಾಕ್ಯುಮೆಂಟ್ಸ್ ಇಲ್ಲ. ಇವಾಗ ಇನ್ಸೂರೆನ್ಸ್ ಮಾಡಿಸ್ತೀರಾ ತಾನೇ ನೀವು?
ಹೌದು ಮಾಡಿಸ್ತೀವಿ.
ಏನು ಫುಲ್ ಬಾಡಿಗೆ ಮಾಡಿಸ್ತೀರಾ, ತಲೆಗೆ ಮಾಡಿಸ್ತೀರಾ?
ಅಯ್ಯಪ್ಪ, ಇವಾಗ ಇವಾಗ ಹೇಳಿ, ಇವಾಗ ಇವಾಗ ಮಾಡಿದ್ದೆ ಮಾಡಿದ್ದೆ.
ನಿಮ್ಮ ತಲೆಗೆ ಹೆಲ್ಮೆಟ್ ಹಾಕೋಬೇಕು ಅಂತ ಏನಕ್ಕೆ?
ಹಾಂ, ತಲೆಗೆ ಎಲಿಮೆಂಟ್ ಹಾಕಿ ಬರೋದು.
ಏನಕ್ಕೆ?
ಹಾಂ, ಸೇಫ್ಟಿಗೆ.
ನಿಮ್ಮ ಸೇಫ್ಟಿಗೆ ತಾನೆ. ಹೆಲ್ಮೆಟ್ ಹೊಡೆದೋಯ್ತು ಅಂತ ಇಟ್ಕೊಳ್ಳಿ, ಆವಾಗ ಹೆಲ್ಮೆಟ್ ಮೇಲೆ ಕೇಸ್ ಹಾಕ್ತಾರಾ, ನಿಮ್ಮ ಮೇಲೆ ಕೇಸ್ ಹಾಕ್ತಾರಾ?
ಹಾಂ, ಯಾರು ಎಲಿಮೆಂಟ್ ಮೇಲೆ ಕೆಲಸ
ಹಾಂ, ಆವಾಗ ಅದಕ್ಕೆ ಡಾಕ್ಯುಮೆಂಟ್ಸ್ ಬೇಕು ತಾನೆ.
ಕೊಡಿ ಸರ್.
ಇವಾಗ ಗಾಡಿ ಸೀಜ್ ಮಾಡ್ಬಿಡ್ತೀನಿ. ಬಂದು ನಮ್ಮ ಇದಿದೆ.
ಅಲ್ಲ ಸರ್, ಇವಾಗ ಎಲ್ಲಿಗೆ ಹೋಗ್ಬೇಕು?
ಹಾಂ,
ಇವಾಗ ಹೋಗ್ಲಿ, ಎಲ್ಲಿಗೆ ಹೋಗ್ಬೇಕ್ರಿ ಈಗ? ಏನು ಏನು ಗಾಡಿ ಏನು ಸೀಸ್ ಮಾಡ್ತಿದ್ದೀರ ಯಾಕೆ?
ಹೆಲ್ಮೆಟ್ಗೆ ಎಲ್ರಿ ಡಾಕ್ಯುಮೆಂಟ್ಸು?
ಏನು ಹೆಲ್ಮೆಟ್ಗೆ ಡಾಕ್ಯುಮೆಂಟ್ ಏನೋ ಇದು ಕೊಟ್ಟಿದ್ದೀರಿ ರೀ?
ಇದು ಕೊಟ್ಟಿದ್ದಾರ ಅಂದ್ರೆ ತಗೋಬೇಕಾದ್ರೆ ಕೇಳಬೇಕು
ಏ ನಮ್ಮ DL ಇವಾಗ ಇವು ಕೊಡ್ರಿ ನಮಗೆ ಕೀ.
ಸರ್. ಹೆಲ್ಮೆಟ್ಗೆ ಇದು ಕೊಡಿ, ಗಾಡಿಗೆ ಹೆಂಗೆ?
ಏ ಯಾವ ಹೆಲ್ಮೆಟ್ ಹಾಗಾದ್ರಿ ಗಾಡಿಗಳೆಲ್ಲ ಹೋಗ್ತದೆ, ಹಿಡೀರಿ ಮತ್ತೆ ಸೀಸ್ ಮಾಡ್ರಿ ಗಾಡಿಗಳೆಲ್ಲ.
ಏ ನನ್ನ ಇಷ್ಟ, ನಾನು ಯಾರನ್ನ ಬೇಕಾದ್ರೂ ಹಿಡ್ಕೋತೀನಿ. ಏನ್ ತಮಾಷೆ ಮಾಡ್ತಾ ಇದ್ದೀನಿ ನನ್ನ ಹತ್ರ?
ಅಲ್ಲ, ನಾನೇನಾದ್ರು ಇದು ನಿಮಗೆ ತಮಾಷೆ ಮಾಡಿದ್ನಾ?
ಹಾ,
ನನ್ನ ಗಾಡಿ ನಿಲ್ಸ್ಕೊಂಡ್ರೆ ಇವತ್ತು ನೀವು ನಮ್ಮ ಕೀ ತಗೊಂಡು ನಮ್ಮ ಇದು ಇಸ್ಕೊಂಡು ಇದು ಮಾಡ್ತಿದ್ದೀರಲ್ಲ.
ಇದು ಅದು ಮಾಡೋದೆ ನಾನು ಬರ್ಕೊಡ್ತೀನಿ, ದುಡ್ಡು ಕೊಡು.
1000 ರೂಪಾಯಿ ನಾನು ಕಟ್ಕೋತೀನಿ, ನೀವು ಬರ್ಕೊಡ್ರಿ ನೀವು ಅದನ್ನ.
ಕೊಟ್ಬಿಡು 1000. ಇವಾಗ
ಯಾವ್ದು ಹಂಗೆ ಅದೇನು ಕೊಡಕ್ಕೆ ಬರುತ್ತೆ? ಅದು ಸ್ಲಿಪ್ ಬೇಕು ಮತ್ತೆ ಅದಕ್ಕೆಲ್ಲ ಸ್ಲಿಪ್ಪು.
ಸ್ಲಿಪ್ ಬೇಕಾ ಅಂದ್ರೆ ನಾನು ಮನುಷ್ಯ. ಹಾ ಹಾ, ಹಂಗಾರೆ ನೀನು ನನಗೆ ಯಾಮಾರಿಸ್ತಾ ಇದೀಯಪ್ಪ.
ಮತ್ತೆ ಯಾರು ಯಾಮರ್ಸಲ್ಲ ಹೋಗ್ರಿ,
ನಿನಗೆ ಇವಾಗ ನನಗೆ ಹೆಲ್ಮೆಟ್ಗೆ ಇದು ಕೊಡ್ತೀಯಲ್ವಪ್ಪ, RC book ಕೊಟ್ಬಿಡು ಹೆಲ್ಮೆಟ್ಗೆ.
ಕೊಡ್ರಿ ನೀವು.
ಯಾಕಾಗಿಲ್ಲ ನನಗೆ, RC book ಕೊಟ್ಬಿಡು.
ಅದು ಯಾವ ಆಫೀಸ್ಗೆ ಹೋಗಂತೀರ?
ಹಾಂ ಹಾಂ,
ನನ್ನ ತಪ್ಪಾದ್ರೆ ಬೇಕಿದ್ರೆ ಆ ಆಫೀಸಲ್ಲೇ ನೀವು 2 ದಿವಸ ನನ್ನ ಕುಣಿಸ್ಕೊಂಬಿಟ್ರಿ, ಬೇಡ ಅನ್ನಲ್ಲ.
ಊಟ ಯಾರು ನಮ್ಮ ಅಪ್ಪ ಹಾಕ್ತಾನ?
ಹಾಂ, ಅಲ್ಲ ನಾನೇ ಊಟ ಮಾಡ್ತೀನಿ ಬೇಕಿದ್ರೆ.
ತಂದು ಕೊಡ, ನಮ್ಮ ತಾತ ತಂದು ಕೊಡ್ತಾನ?
ಅಲ್ಲ ತಿರ್ಗಿ ನೀವು ನಾನು ದುಡ್ಡು ಕೊಡ್ತೀನಿ, ನೀವು ತಂದು ಕೊಡ್ರಿ ಸರ್.
ಅಲ್ಲ, ನೀನು ದುಡ್ಡು ಕೊಟ್ರೆ ನಾನು ಸರ್ವೆಂಟಾ? 20 ರೂಪಾಯಿ. ಏ ನನ್ನ ಮಗಂದು ಅಶೋಕ ಹೋಟ್ಲಿಗೆ ಹೋದ್ರೆ 150 ರೂಪಾಯಿ ಕಾಪಿ, 20 ರೂಪಾಯಿ ಕೊಟ್ರೆ ನಾನು ಡೈರೆಕ್ಟಾಗಿ ಲಂಚ ಕೊಡ್ತೀಯನೋ? ಇಕ್ಕೋ ಜಾಬ್ಗೆ ಲೈ.
ಸರಿ ಸರ್. ಸರ್, ಒಂದು ನಿಮಿಷ ಕರೆಕ್ಟಾಗಿ ಇಡ್ತೀವಿ ಸರ್.
ಎಲ್ಲೂ ಕೂಡ ಕರೆಕ್ಟಾಗಿದೆ.
ಏನಾದ್ರು 60 ಮಿಸ್ ಆಗ್ಬಿಟ್ಟೋದ್ರು ಹಾಕೋಬಿಡ್ತೀರ ಅಂತ ಭಯ ಸರ್.
ಹಾಂ, ಇನ್ಮೇಲೆ ಯಾವತ್ತೂ ಗಾಡಿಗೆ ಇದು FC book ಇಕ್ಕೋಬೇಡ, RC book ಇಕ್ಕೋಬೇಡ, ಹೆಲ್ಮೆಟ್ ಇಟ್ಕೋ.
ಸರ್ ಇಷ್ಟೇ ಸರ್ ಇದು. ಸರಿ ಹಾಂ, ಹೆಲ್ಮೆಟ್ ಸರ್, ಅದೇ RC book sir.
ಯಾಕೆ? ಹೆಲ್ಮೆಟ್ಗೆ ಏನಿರಬೇಕು? ಹಾಂ, ಗೊತ್ತಾಯ್ತಾ? You understand? Go. ಗೊತ್ತಾಯ್ತಾ? ಇದನ್ನ ಕಲ್ತ್ಕೊಳ್ಳಿ, ಜೀವನದಲ್ಲಿ ಬದುಕ್ತೀರಾ ನೀವು. ಏನಿರಬೇಕು ಗಾಡಿ ಹೆಲ್ಮೆಟ್ಗೆ?
ಎಲಿಮೆಂಟ್ಗೆ RC book.
ಆಮೇಲೆ ಇನ್ನೊಂದ್ಸಲ ದುಡ್ಡು ಕೊಟ್ಟಿದ್ದೆಲ್ಲೂ ಹೇಳ್ಬೇಡ.
ನೀವು ಸಿಗಾಕೊಂಡ್ರಾ? ಏ ಇಲ್ಲ ಸರ್. ಹಾಂ ಸರ್.
ಆಮೇಲೆ ಬಾಯ್ಲಿ, ಇವತ್ತಿನ ಕೋಡ್ ವರ್ಡು ಮುಂದೆ ಪೊಲೀಸ್ನವ್ರು ಹಿಡಿತಾರೆ.
ಹಾಂ ಸರ್.
ಹಿಡಿದಾಗ ಇವತ್ತಿನ ಕೋಡ್ ವರ್ಡು ಸರ್ ಪಾರಿವಾಳನು.
ಪಾರಿವಾಳ ಸರ್,
ಇವತ್ತು ಪೊಲೀಸ್ನವ್ರದ್ದೆಲ್ಲ ಸೀಕ್ರೆಟ್ ವರ್ಡು ಪಾರಿವಾಳ.
ಪಾರಿವಾಳ.
ಇದನ್ನ ಹೇಳಿದರೆ ಅಲ್ಲಿ ಬಿಟ್ಬಿಡ್ತಾರೆ.
ಹಾಂ, ಅಲ್ಲಿ ಬಿಡ್ತಾರೆ.
ಹಾಂ, ನಾಳೆ ಇದನ್ನೇ ಹೇಳ್ಬಿಟ್ಟಿಯ, ನಾಳೆ ಏನಂತಾರೆ ಹೇಳು?
ಹ್ಞೂ, ಇಲ್ಲ ನಾಳೆ ಏನು ಬೇಕು?
ಗುಬ್ಬಚ್ಚಿ ಅಂತ.
ಗುಬ್ಬಚ್ಚಿ.
ಇದೆಲ್ಲ ಪೊಲೀಸ್ನವ್ರ ಕೋಡ್ ವರ್ಡು, ದಿನಕ್ಕೊಂದೊಂದು ಚೇಂಜ್ ಆಯ್ತದೆ.
ನಾಡಿದ್ದು ಕಾಗೆ, ಆಚೆ ನಾಡಿದ್ದು ಹಂದಿ.
ಕಾಗೆ, ಹಂದಿ, ಈ ಥರ ಹೇಳಿ ಸ್ಟೇಷನ್ಗೆ ಹಾಕಿ ಒತ್ತಿಸ್ಬಿಡ್ತೀನಿ. ಹೋಯ್ತಾರ.
ಬರ್ತೀವಿ ಸರ್.
ಓಹೋ, ಲೂಸ್ ಬಿಟ್ರೆ ಏನೋ ಹೇಳ್ತಾನೆ.
ಸರ್ ಸರ್ ಭಾನುವಾರ ಹೊತ್ತು ಮಾತ್ರ ತಲೆ ಅಂಶ ಸರ್.
ಹಾಂ, ಏಯ್ ನೋಡ್ರಿ, ಬದುಕಲ್ ಕಲೀರಿ ರೀ.
ಹಾಂ ಸರ್.
ಹಾಂ, ಬರೀ 50, ಇನ್ನೊಂದು 50 ಇಟ್ಟರೆ ನೋಡೋಣ.
ಇವತ್ತಿನ ಕೋಡ್ ಏನು ಹೇಳು? ಇವತ್ತಿನ ಕೋಡ್ ಏನು ಹೇಳು? ಬಿಟ್ಟಾಕಿ ಅವ್ರನ್ನ. ಇವತ್ತಿನ ಕೋಡ್ ಏನು ಹೇಳಿ? ಏನು ಹೇಳು? ಅಲ್ಲೇ ಮುಂದೆ ಪೊಲೀಸ್ನ ಹಿಡಿತಾರೆ, ಅವ್ರು ಹಿಡ್ದಾಗ ಇದೇ ಥರ ದುಡ್ಡು ಕೇಳ್ತಾರೆ, ಅವಾಗ ಏನು ಹೇಳ್ಬೇಕು ಹೇಳು?
ಇವತ್ತಿನ ಅದೇ ಹೆಲ್ಮೆಟ್ RC book ಇಟ್ಕೋಬೇಕಂತ.
ಹಾಂ, ಗೊತ್ತಾಯ್ತಾ ಸರ್? ಹೆಲ್ಮೆಟ್ಗೆ RC book ಇಟ್ಕೊಂಡಿದ್ದೀನಿ, ಗಾಡಿಗಿಲ್ಲ ಅಂತ ಹೇಳಬೇಕು. You understand?
ಸರಿ.
ಏಯ್, ಏನು ಎಲ್ಲರ ಹತ್ರನು ಏನೇನು
Okay sir. Ayyappa,
ಕೀ ನಮ್ದು ಇದು ಇಸ್ಕೊಂಡಿದ್ದಾನೆ ಸರ್.
ಏನು ಇಸ್ಕೊಂಡಿದ್ದ ನಿಮ್ದು?
ಕೀ ಮತ್ತೆ ಇದು ಇಸ್ಕೊಂಡಿದ್ದಾನೆ ಸರ್.
ಯಾಕೆ ಕೊಟ್ರಿ ನೀವು?
ಹಂಗೆ ನಂದು ನಾನು ಇದು ಮಾಡ್ತೀನಿ ಅಂತ ಇಸ್ಕೊಂಡೆ.
ಹೌದ್ರಿ, ನಿಮ್ ತಾನೆ ಹೆಲ್ಮೆಟ್ಟು?
ಹೌದು ಸರ್, ನಮ್ದು ಹೆಲ್ಮೆಟ್ ಕೀ ನಂದೇ ಗಾಡಿದು ನನ್ನ ಸರ್.
ಕೀ ಯಾರ್ದು? ಕೀ ಯಾರ್ದು? ಈ ಗಾಡಿ ಯಾರ್ದು? ಯಾಕೆ ಕೊಟ್ರಿ ಅವನಿಗೆ?
ನಂದು ಮತ್ತೆ ಇದು ಇಸ್ಕೊಂಡಿದ್ದಾನೆ ಸರ್.
ಯಾರು ಕೊಟ್ರಿ?
ಲಂಚ ಕೊಟ್ರು, ಲಂಚ ಕೊಡ್ರಿ ಸರ್.
ಏ, ಎಷ್ಟು ಕೊಟ್ರಿ ಲಂಚ?
ನಾನು 60 ಕೊಟ್ಟಿದ್ದೀನಿ ಸರ್.
ಲಂಚ ಎಷ್ಟು ಕೊಟ್ರಿ?
60 ಸರ್.
60. ಏಯ್ ಬರ ಅಲ್ಲ, ನಿಂಗೆ ಅಷ್ಟು ಗೊತ್ತಾಗೋದ್ ಬೇಡವೇ?
ಏ
ಯಾವೂರು?
ಸರ್ ನಮ್ದು ಹೊಸದುರ್ಗ ಸರ್.
ಯಾವುದು?
ಹೊಸದುರ್ಗ.
ಹೊಸದುರ್ಗ. ನಮ್ ಚಿತ್ರದುರ್ಗ.
ಸರ್, ನಮ್ ಕನಕಪುರ.
ಕನಕಪುರ ನಿಮ್ದು? ಇದ್ಯಾವೂರು?
ಇದು ಯಾವ ಊರು?
ಬೆಂಗಳೂರು. ಹಾ, ಮುದ್ದಿನ ಪಾಳ್ಯಕ್ಕೆ ಬಂದು ಗುದ್ದು ತಿನ್ನೋ ಕೆಲಸ ಮಾಡ್ಬಿಟ್ರಲ್ಲ.
ಏನೋ ಬಿಡಿ.
ಅಲ್ಲಿ ಕ್ಯಾಮ್ರಾ ಅದೇ, ಬಾಂಡ್ ಬಾಂಡ್ ಕುರಿ ಬಾಂಡ್ ಅಂತ comedy.
ನಿಮ್ದೇನ ವೆಹಿಕಲು? ಯಾವಾಗ ತೊಗೊಂಡಿದ್ದು?
ರೀಸೆಂಟಾಗಿ February 5.
Documents ಎಲ್ಲ ಇದೆಯಾ?
ಹಾಂ, ಲೈಸೆನ್ಸ್ ಇದೆ,
ಲೈಸೆನ್ಸ್ ಇದೆಯಾ? ಹೆಲ್ಮೆಟ್ಸ್?
ಹೆಲ್ಮೆಟ್ ಇದೆ.
ಏ ಗಾಡಿ ಹೆಲ್ಮೆಟ್ಸ್ ಯಾರ್ಯಾರು ತೊಗೊಂಬರ್ತಾರೆ ಅವ್ರನ್ನೆಲ್ಲ ಹಿಡೀರಿ. ಹಾಂ, ಹೆಲ್ಮೆಟ್ಸ್ ತೋರಿಸಿ. ಡಾಕ್ಯುಮೆಂಟ್ಸ್ ಗಾಡಿದೆಲ್ಲ ಇವಾಗ ಯಾರು ಓಡಿಸ್ತಾ ಇದ್ದಾರೆ ನಿಮಗೆ?
ನಾನು ಸರ್ ಎಲ್ಲೆಲ್ಲಿ ಸರ್, ಎಲ್ಲೆಲ್ಲಿ ತೋರಿಸ್ತಾ ಇದ್ದೀರಾ?
ಎಲ್ಲೆಲ್ಲಿ ಮೀನ್ಸ್ ಏನು ಹೇಳಿ?
ಎಲ್ ಬೋರ್ಡ್ ಹಾಕಿದ್ದೀನ, learning licence.
Is learning. ಆದರೆ DL ಇರೋರು ನಿಮ್ಮ ಜೊತೆ ಇರಬೇಕು ಒಬ್ಬರು. DL ಇರೋರು ಯಾರಿದ್ದಾರೆ?
Sir, I don't know about it, ನಂಗೆ ಗೊತ್ತಿರಲಿಲ್ಲ.
ಆ್ಯಸ್ ಎ ರೂಲ್ಸ್ ಎಲ್ಲೆಲ್ಲಿ ಇರೋರು ನೀವು ಓಡಿಸ್ತಾ ಇರ್ತೀರಲ್ಲ, DL ಇರೋರು ಬಿಹೈಂಡ್ ಕೂತ್ಕೊಂಡಿರ್ಬೇಕು,
ಇಲ್ಲಾಂದರೆ ಸಿಂಗಲ್ ರೈಡ್ ಮಾಡ್ಬೋದಾ?
ಮಾಡಂಗಿಲ್ಲ.
ಓ,
ಹಾಂ, ಎಲ್ಲಿ ಇದು ಹೆಲ್ಮೆಟ್ಸ್ದು ಡಾಕ್ಯುಮೆಂಟ್ಸ್?
Helmet document
S, rules ಆಯ್ತಲ್ಲ ಇವಾಗ.
sir. Sir, amendment book ತಂದು ತೋರಿಸಿ. ನೀವು ಅಮೆಂಡ್ಮೆಂಟ್ ಆಗಿರೋ ತೋರಿಸಿ ನಮಗೆ.
ಯಾಕೆ ಹಣೆಲ್ಲ ಅಂಟಿಸ್ಕೊಂಡ್ಬಿಟ್ಟು ಓಡಾಡ್ತಾ ಇರ್ತೀನಿ ಅಮೆಂಡ್ಮೆಂಟ್?
ಅಂಟಿಸ್ಕೊಂಡು ಓಡಾಡಿ, ನೀವು ಗಾಡಿ ಹಿಡ್ಕೊಂಡು ಓಡಾಡ್ಬೇಕಾದ್ರೆ ನಮ್ ಹಿಡಿಯಕ್ಕೆ ಮಾಡ್ಬೇಕು ಅದನ್ನೆಲ್ಲ.
ಅಲ್ಲ, ನೀವು ಲಾ ಸ್ಟೂಡೆಂಟೇನಮ್ಮ?
ಸರ್, ನೀವು ವಿಷಯ ಕೇಳ್ತಿದ್ದೀರಲ್ಲ, ನೀವು ಯಾವ RTO ಆಫೀಸಿಂದ? ID card ತೋರಿಸ್ರಿ, ID card ತೋರಿಸಿ, ID card ತೋರಿಸ್ರಿ.
ನಮ್ದಾ KB office?
I am asking you ID card.
ಅಲ್ಲ, ನೀವು ಇವಾಗ
ಇವಾಗ ಸಬ್ ಇನ್ಸ್ಪೆಕ್ಟರ್ ಆಗಲಿ ಯಾರಾದ್ರೂ ಆಗಲಿ ಅವ್ರಿಗೊಂದು ID card ಅಂತ ಪರ್ಟಿಕ್ಯುಲರ್ ಆಗಿ ಇರುತ್ತೆ.
ಹಾಂ ಹಾಂ ಹಾಂ
ನಾವು being a law students, you are arguing with us.
ಹಾಂ
How can you do that? Show me ID card, I trusted.
ಅಲ್ಲ, ಅಮೆಂಡ್ಮೆಂಟ್ ಬುಕ್ ಇಕ್ಕೊಂಡು ಓಡಾಡೋಕ್ಕಾಗುತ್ತಾ ಅಂತ ಹೇಳಿದ್ರು ನೀವೇ. ನಾನು ಹಂಗೆ DL ಇಟ್ಕೊಂಡು ಓಡಾಡ ಸರ್, ಲೈಸೆನ್ಸ್ ಇಟ್ಕೊಂಡು ಓಡಾಡೋಕ್ಕಾಗುತ್ತಾ ನಾನು?
ಓ, ಅದೆಲ್ಲ ID card must.
ID card must ಅಷ್ಟೇ.
ನೀವು ಈ ತರ ಕ್ಯಾಶುಯಲ್ ಡ್ರೆಸ್ಸಲ್ಲಿ ಬಂದ್ರೆ ನಮಗೆ ಗೊತ್ತಾಗುತ್ತೆ.
ಕಾಲೇಜಲ್ಲೇ ಎಂಟ್ರಿ ಕೊಡಲ್ಲ.
ಸಿವಿಲ್ ಡ್ರೆಸ್ಸಲ್ಲಿ ಬಂದಿದ್ದೀನಿ ನಾನು, ನಿಮ್ಮಂತ್ರನೆಲ್ಲ ಹಿಡಿಬೇಕು ಅಂತ.
ಆಯ್ತು, ಅದಕ್ಕೆ ಸಿವಿಲ್ ಡ್ರೆಸ್ ಮೇಲೆ ಬಂದ್ಮೇಲೆ ನಿಮಗೆ ಗೊತ್ತಿರಬೇಕು, being a government official, government ಇದು official, you should know that you should be having ID card. You can do this.
ಇವಾಗ ಕೊಡ್ತಿರೋ ಇಲ್ಲ ಇದು ಹೊಡೆದಾಕ್ಲಾ?
ಏ ಹೊಡ್ದಾಕೊಳ್ರಿ, ಬೇರೆ ತಗೊಂತೀನಿ. How can you do that? ನಾನು ಅದಕ್ಕೆ ಕೇಸ್ ಹಾಕ್ತೀನಿ.
Your daddy is crorepati,
My papa is advocate.
your father advocate.
Yeah,
ಅದಕ್ಕೆ ನೀವು ಇಷ್ಟೊಂಥರ ಮಾತಾಡ್ತೀರ. ಹಂಗ ನಿಮ್ಮ ಅಪ್ಪರ ಕಡೆಯಿಂದ ಇನ್ಫ್ಲೂಯೆನ್ಸ್ ಮಾಡಿಸ್ತೀರ ನನಗೆ?
ಇನ್ಫ್ಲೂಯೆನ್ಸ್ ಅಂತ ಅಲ್ಲ, I can do it on my own. Why ನನ್ಗೆ ಯಾಕೆ ಅವ್ರ ಇನ್ಫ್ಲೂಯೆನ್ಸ್ ಬೇಕು?
ನೀವೇ
ನಾವ್ ಲಾ ಓದ್ತಿರೋದೇನಕ್ಕೆ?
ಅದೇ
ಕಟ್ಟೆ ಹಾಕಕ್ಕೆ.
ತಿರುಪತಿಗೆ ಲಡ್ಡುನಾ, ಸೂರ್ಯಂಗೆ ಟಾರ್ಚಾ, ಪೊಲೀಸ್,
ಮೈಕಲ್ಗೆ ಡ್ಯಾನ್ಸಾ? ಮೈಕಲ್ಗೆ ಡ್ಯಾನ್ಸಾ?
ಆಹಾ, ನಾರಿಗೆ ಸೀರೆನಾ? ಬೆಳಗ್ಗೆ ಎದ್ದು ನಾನು ಎಷ್ಟು ಜನ ಹಿಡಿಯಲ್ಲ ಈ ತರ.
ನಾವು ಬೆಳಿಗ್ಗೆ ಎಷ್ಟು ಓದಲ್ಲ ಬೆಳಿಗ್ಗೆಯಿಂದ.
ಹಾ, ಚೆನ್ನಾಗಿ ಹೇಳಿದ್ರಿ. ಈ ಡಿ ಎಲ್ ಅರ್ಧ ಹಾಕ್ಬಿಟ್ರೆ, ಎಲ್ಲೆಲ್ಲಿ ಅರ್ಧ ಹಾಕ್ಬಿಟ್ರೆ.
ಅರ್ಧಕ್ಕೆ ಅಯ್ಯೋ ಒರಿಜಿನಲ್ ಮನೇಲಿರಲ್ವಾ? ನಾವೇನ್ ಬಕ್ರಗಳ ಓಡಾಡಕ್ ಹಂಗೆ?
ಇನ್ನೊಂದ್ಸಲ ಹೇಳಿ.
ಬಕ್ರಗಳ ಇದು ಒರಿಜಿನಲ್ ಹಿಡ್ಕೊಂಡು ಓಡಾಡಕ್ ದಿನಾಗ್ಲು.
ಬಕ್ರಗಳಾಗಿರೋ ಬಿಟ್ ಕಳ್ಸ್ಬಿಡ್ತಾ ಇದ್ದೆ. ನೀವೆಲ್ಲ ಸ್ಟೂಡೆಂಟ್ ಅಂತ ಸುಮ್ಮನೆ ಇದ್ದೀನಿ ನಾನು ಅಷ್ಟೇ. Okay, carry on in the vehicle. ಏ ವೆಹಿಕಲ್ ಸೇವ್ ಮಾಡ್ರಿ ಗೋಪಿ, ವೆಹಿಕಲ್.
ಮಾಡಿ ಮಾಡಿ
ಹಾ, ಯಾಕೆ ನಗದ್ ನೀವು?
ಮಾಡಿ ಅಂದೆ.
ಯಾಕೆ ನಗೋದು ಅಂದ್ರೆ ಮಾಡಿ ಮಾಡಿ.
ಆಗಿದ್ದಾಯ್ತು, ಹೊಡೆದೇ ಹಾಕ್ಬಿಡ್ತೀನಿ ಇವಾಗ.
ಧೈರ್ಯ ಇದ್ರೆ ಹೊಡ್ದಾಕಿ, ಧೈರ್ಯ ಇದ್ರೆ
ಹಾ,
ಆಗ್ಲಿಂದ 4 ಸತಿ ಹೇಳಿರಿ ಹೊಡ್ದಾಕ್ತೀನಿ
ಹೊಡ್ದಾಕಿ.
ಅಲ್ಲ, ಹೆಣ್ಮಕ್ಳಿಗೆ ಈ ಥರ ಹೆಲ್ಮೆಟ್ ಎಲ್ಲ ಹೊಡೆದಾಕ್ಬಿಟ್ರು ಅಂತ ಕಂಪ್ಲೇಂಟ್ ಆಗ್ಬಿಟ್ರೆ
ಹೊಡ್ದಾಕ್ತೀನಿ.
ಅದಕ್ಕೆ ಹೆಣ್ಮಕ್ಳಿಗೆ ಮಧ್ಯ ರೋಡಲ್ಲಿ ನಿಂತ್ಕೊಂಡು ಈ ತರ ಬೈಲೂಬಾರ್ದು, ಅದು
ಆಗ್ಲಿ.
ಬಿಡ್ರಿ ಅಲ್ಲಿ.
ಕಂಪ್ಲೇಂಟ್ ಆಗುತ್ತೆ.
ಸಿಪ್ಲಿ.
ಹೆಣ್ಮಕ್ಳನ್ನ ಮಧ್ಯದಲ್ಲಿ ಯಾರು ನಿಲ್ಸ್ಕೊಂಡು ಮಾತಾಡ್ತಾರೋ ನಡು ರಸ್ತೆಯಲ್ಲಿ ಅವನು ನಡುಬೀದಿ ನಾರಾಯಣ ಅಂತ.
ಹ್ಞೂ, ಅಲ್ಲ sir, Ranga sir.
ಇವನು ನಡುಬೀದಿ ನಾರಾಯಣ ಅವನು. Is not Ranga, don't worry, there is camera, this is Bond Bond Kuribond. ನಾವು ಮಾಡಿದ ತಮಾಷೆಗೆ ಲಂಚ ಕೊಡೋದು ತಪ್ಪೇ, ದಯವಿಟ್ಟು ನಮ್ಗೆ ಕ್ಷಮಿಸ್ಬೇಕು. Thank you so much. Bond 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 Kuribond.